ಓಕೆ.
ಇನ್ನೊಬ್ಬರು ದುಡ್ದಿದ್ದನ್ನು ದುಡ್ಡನ್ನ ನಾನು ಹಿಂಗೆ ಅವ್ರು ಖರ್ಚು ಮಾಡಬೇಕು ಅಂತ ಬಯಸೋದಿದೆಯಲ್ಲ, ಅದು ಏನು ಸರಿ ಅಲ್ವಾ?
ಹ್ಮ್ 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 ಹ್ಮ್. ಸರಿ ಇಲ್ಲ.
ಸೊ ನಾವು ಎಷ್ಟು ಇನ್ನೊಬ್ಬರ ವಿಷಯಕ್ಕೆ ತಲೆ ಕಡಿಮೆ ಕಡೆ ಆಗ್ತೀವಿ ಅಷ್ಟು ನೆಮ್ಮದಿಯಾಗಿರ್ತೀವಿ.
ಹ್ಮ್ ಹ್ಮ್. ಇನ್ನೊಬ್ಬರ ಆಸ್ತಿ ಐಶ್ವರ್ಯ ನಮ್ಗೆ ಅವ್ರು ದುಡ್ದಿದ್ದಾರೆ.
ಅದು ಅವ್ರು ದುಡ್ದಿದ್ದಾರೆ, ಅವರು ಒಳ್ಳೆ ಚಿನ್ನದ ಕತ್ತಿ ಮಾಡ್ಕೊಂಡಿದ್ದಾರೆ, ಹಣ್ಣು ಹೆಚ್ಚಿ ತಿಂತಾರೋ ಕಣ್ಣಿಗೆ ಪುಚ್ಕೊಳ್ತಾರೋ, ನಾವು ಅದು ಅವ್ರವ್ರ ಕರ್ಮಕ್ಕೆ ಬಿಟ್ಟದ್ದು.
ಹ್ಮ್ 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 ಹ್ಮ್
ನನ್ನ ಹತ್ರ ಬಂದು ಕೇಳಿದರೆ, ಮತ್ತು ತುಂಬ ಜನ ಕೇಳೋದು ಏನು ಗೊತ್ತಾ ನನಗೆ ಬಂದು ಅವ್ರಿಗೆ ಏನು ಅಂದರೆ, ತುಂಬ ಜನ ಪ್ರಶ್ನೆ ಮಾಡೋರಿಗೆ ಉತ್ತರ ಬೇಕಿರೋದಿಲ್ಲ, ಅವರ ಮನಸ್ಸಲ್ಲಿ ಇರೋದನ್ನು ನಾನು ಮಾತಾಡಬೇಕು ಅಂತ ಬಯಸ್ತಾ ಇರ್ತಾರೆ.
ಹ್ಮ್ ಬಯಸ್ತಾರೆ. ಹ್ಮ್
ಯಾವಾಗ ಅದನ್ನು ಬುದ್ಧಿವಂತನದಿಂದ ಅರ್ಥ ಮಾಡಿಕೊಂಡು ಅವರ ಮನಸ್ಸಲ್ಲಿ ಇರೋದನ್ನು ಮಾತಾಡ್ಬಿಟ್ರೆ ನಾನು ಪವಾಡ ಪುರುಷ.
ಹ್ಮ್
ಒಂದು ವೇಳೆ ಈಗೋ ಪಂಕ್ಚರ್ ಆಯಿತು ಅಂದರೆ ಕಂಡು ಕಂಡ ಕಡೆ ನಮ್ಮ ಬಗ್ಗೆ ಕಂಡು ಕಂಡಾಗ ಮಾತಾಡ್ತಾರೆ.
ಹ್ಮ್ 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 ಹ್ಮ್. ಮಾತಾಡ್ತಾರೆ.
ಸೊ ಮನುಷ್ಯನಿಗೆ
ಓಕೆ. ಹ್ಮ್
ಪ್ರಶ್ನೆ ಕೇಳಬೇಕಾದ್ರೆ ಮುಂದಿರೋ ವ್ಯಕ್ತಿ ನಿಜವಾಗಲೂ ಉತ್ತರ ಬೇಕಾ ಅಥವಾ ಅವನ ಮನಸ್ಸಲ್ಲಿ ಇರೋದನ್ನು ನಾನು ಮಾತಾಡಬೇಕು ಬಯಸ್ತಾನ ಅಂತ ತಿಳ್ಕೋಬೇಕು.
ಹ್ಮ್. ಮಾತಾಡ್ಬೇಕಾ? ಹ್ಮ್ ಹ್ಮ್ ಹ್ಮ್
ಸಾಮಾನ್ಯ ಬಹುತೇಕ ಜನರು ಅವರಿಗೆ ಹಿತವಾದದ್ದನ್ನು ಮಾತಾಡಬೇಕು, ನಮ್ಮ ಬಾಯಿಂದ ಕೇಳಬೇಕು ಅಂತಾನೇ ಬಯಸೋರು.
ಹ್ಮ್. ಬಯಸೋದು. ಹ್ಮ್ ಹ್ಮ್ ಹ್ಮ್.
ಇಲ್ಲ ಇಲ್ಲ ನಮ್ಗೆ ಅಹಿತ ಆಗ್ತದೆ, ಅವ್ರು ಒಳ್ಳೇದು ಮಾಡ್ಲಿಕ್ಕೆ ಹೋಗಿ ನಮ್ಗೆ ತೊಂದರೆ ಆಗ್ತದೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಮತ್ತು ಇಷ್ಟೇ ನಾನು ಕೇಳೋದು, ತುಂಬ ಜನ ಹೇಳೋದಂತ ಅವರು ಶ್ರೀಮಂತರು ದುಡ್ಡು ಕೊಡಲ್ಲ ಅಂತ. ನಾವು ಈಗ 10 ಕೋಟಿ ಇದೆ 1 ಕೋಟಿ ಕೊಡಲ್ಲ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅದೇ 1 ಲಕ್ಷ ಇದ್ದವರು
ಹ್ಮ್ ಹ್ಮ್
10 ಕೋಟಿ ಇದೆ 1 ಲಕ್ಷ ಕೊಡಬಾರ್ದಾ ಅಂತ ಹೇಳ್ತೀವಿ.
ಹ್ಮ್
ಅದೇ 10,000 ಇದ್ದವನು 1 ಲಕ್ಷ ನೋಡ್ಬಿಟ್ಟು 1 ಲಕ್ಷ ಇದೆ ಅಟ್ಲೀಸ್ಟ್ 1,000 ಕೊಡಬಾರ್ದಾ ಅಂತ ಹೇಳ್ತಾನೆ.
ಹ್ಮ್ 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 ಹ್ಮ್.
100 ರೂಪಾಯಿ ಇದ್ದವನು 1,000 ರೂಪಾಯಿ ನೋಡ್ಬಿಟ್ಟು ಅಟ್ಲೀಸ್ಟ್ 10 ರೂಪಾಯಿ ಕೊಡಬಾರ್ದಾ, 1,000 ರೂಪಾಯಿ ಇದೆ ಅಂತ ಹೇಳ್ತಾನೆ. 1 ರೂಪಾಯಿ ಇದ್ದವನು 10 ರೂಪಾಯಿ ನೋಡ್ಬಿಟ್ಟು 10 ರೂಪಾಯಿ ಇದೆ ಅವನ ಹತ್ರ, ಅಟ್ಲೀಸ್ಟ್ ಒಂದು 10 ಪೈಸೆ ನಂಗೆ ಕೊಡಬಾರ್ದಾ ಅಂತ.
ಕೊಡಬಾರ್ದ ಅಂತ.
ಸಿ, ಅವರವರ ಮಟ್ಟಿಗೆ ಇನ್ನೊಬ್ಬರನ್ನ ನೋಡಿ ಕೊಡಬಾರ್ದಾ ಕೊಡಬಾರ್ದಾ ಅಂತ ಕೇಳ್ತೀವಿ. ನಾವು ಎಷ್ಟು ಇರೋದ್ರಲ್ಲಿ ಕೊಡ್ತಾ ಇದ್ದೀವಿ
ಕೊಡೋ ಮನಸ್ ಬೇಕು. ಕೊಡೋ ಮನ್ಸಿದ್ರೆ ಆ ಅಲ್ಲ, ಮನ್ಸ್ ಮಾಡಿದ್ರೆ.
ಅಲ್ಲ, ಮನಸ್ಸು ಮಾತ್ರ ಇಲ್ಲ. ನಾನು ಇಲ್ಲ ಇಲ್ಲ ತುಂಬ ಜನ ಅದು ಮಾತಾಡೋದುಂಟು. ಎಲ್ಲಿಯವರೆಗೂ ನನ್ನ ಹತ್ರ ನನಗೆ ನನ್ನ ಹತ್ರ ಕೋಟಿ ರೂಪಾಯಿ ಬರೋದಿಲ್ಲ, ಆಗ ನಾವು ಅನ್ಕೊಳ್ತಿರ್ತೀವಿ ನನಗೆ 1 ಕೋಟಿ ರೂಪಾಯಿ ಬಂದರೆ ನನಗೆ 1 ಲಕ್ಷ ಕೊಡೋ ಮನಸ್ಸು ಬಂದೇ ಬರ್ತದೆ ಅಂತ.
ಹ್ಮ್ ಹ್ಮ್ ಹ್ಮ್.
ಆಗ 1 ಕೋಟಿ ಬಂದಾಗ ಅನಿಸ್ತಾ ಇರ್ತದೆ, ಇಲ್ಲ ಇಲ್ಲ ನನ್ನ ಹತ್ರ 100 ಕೋಟಿ ಬಂದಾಗ 1 ಲಕ್ಷ ಕೊಡೋ ಮನಸ್ಸು ಬರ್ತದೆ ಅಂತ.
ಬರುತ್ತೆ ಅಂತ.
ಮನಸ್ಸು ಬರೋದೇ ಇಲ್ಲ. ಸಮಸ್ಯೆ ಏನು ಅಂದರೆ, ಈವಾಗ ನಾನು ಬೇಜಾರು ಮಾಡ್ಕೋಬೇಡಿ ಈಗ ಹೇಳ್ತೀನಿ ಅಂತ ತುಂಬ ಎಲ್ರಿಗೂ ಹೇಳ್ತಾ ಇರೋದು ನನ್ನ ಮಾತು.
ಓಕೆ.
ಇನ್ನೊಬ್ಬರು ದುಡ್ದಿದ್ದನ್ನು ದುಡ್ಡನ್ನ ನಾನು ಹಿಂಗೆ ಅವ್ರು ಖರ್ಚು ಮಾಡಬೇಕು ಅಂತ ಬಯಸೋದಿದೆಯಲ್ಲ, ಅದು ಏನು ಸರಿ ಅಲ್ವಾ?
ಹ್ಮ್ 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 ಹ್ಮ್. ಸರಿ ಇಲ್ಲ.
ಅಲ್ವಾ?
ಹೌದು.
ಈಗ ನೀವು ನಿಮ್ಮ ಹತ್ರ ಒಂದು 10,000 ರೂಪಾಯಿ ಇದೆ ಅಂದ್ಕೊಳ್ಳಿ, ಯಾರೋ ರೋಡ್ ಸೈಡ್ ಇದ್ದವರು 10,000 ರೂಪಾಯಿ ಇದೆ ಅವ್ರ ಹತ್ರ, ಒಂದು 100 ರೂಪಾಯಿ ಒಳ್ಳೇದು ಖರ್ಚು ಮಾಡೋಕ್ಕಾಗಲ್ವಾ?
ಹ್ಮ್. ಆಗಲ್ವಾ ಅಂತ. ಓಕೆ, ಹೌದು.
ಅಲ್ವಾ? ನಾನು ಹೇಳ್ತಾ ಇರೋದು ಮನಸ್ಸು ನೆಮ್ಮದಿಯಾಗಿ ಇಟ್ಕೊಂಡು ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟನ್ನು ಮಾಡಿಕೊಂಡು, ಮತ್ತು ಅವರು ನ್ಯಾಯವಾಗಿ ದುಡ್ದಿದ್ದಾರೆ, ಅದನ್ನು ಪ್ರಾಮಾಣಿಕವಾಗಿ ದುಡ್ದಿದ್ದಾರೆ, ಟ್ಯಾಕ್ಸ್ ಕಟ್ತಾ ಇದ್ದಾರೆ, 100 ಜನ ಕೆಲಸ ಕೊಟ್ಟಿದ್ದಾರೆ ಅಂದ್ರೆ ಅದರಿಂದನೂ ಇಂಡೈರೆಕ್ಟಾಗಿ ಹೆಲ್ಪ್ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್. ಹೌದು.
ಸ್ವಾರ್ಥಿಯಾಗಿ ಬದುಕಬೇಕು ಅನ್ನೋದು ನನ್ನ ಮಾತಿನ ಆಂತರ್ಯ ಅಲ್ಲ.
ಹ್ಮ್ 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 ಹ್ಮ್. ಓಕೆ.
ಬಟ್ ಇದು ನಾನು ಹೇಳ್ತೀರ, ಆ ಬೇಡುವ ಪರಿಸ್ಥಿತಿ ಬದಲಾಗ್ತದೆ, ಬೇಡುವ ಮನಸ್ಥಿತಿ ತುಂಬ ಡೇಂಜರ್.
ಹ್ಮ್. ಡೇಂಜರ್, ಹೌದು. ಎಸ್ ಸರ್, ಈಗ ಮತ್ತೊಂದು ಕರೆ ಇದೆ, ಕರೆ ಸ್ವೀಕಾರ.